ನಮ್ಮ ಇವತ್ತಿನ ಡಿಬೇಟ್ನಲ್ಲಿ ಎರಡು ಮೇಜರ್ ವಿಚಾರಗಳು ಅಥವಾ ಎರಡು ಪ್ರಮುಖ ಹೇಳಿಕೆಗಳನ್ನು ಮುಂದಿಟ್ಟು ಒಂದಷ್ಟು ಪ್ರಶ್ನೆ ಕೇಳಲಿಕ್ಕೆ ಬಾಕಿ ಇದೆ. ಆ ಎರಡು ಹೇಳಿಕೆಗಳನ್ನ ತಯಾರು ಮಾಡಿ ನಿಮ್ಮ ಮುಂದೆ ಇಡೋಕ್ ಮುಂಚೆ ನಮ್ಮ ಜೊತೆಯಲ್ಲಿ ಬಿಜೆಪಿ ಶಾಸಕರಾದ ಚನ್ನಬಸಪ್ಪ ಅವರು ಜಾಯಿನ್ ಆಗಿದ್ದಾರೆ ಅನ್ನೋ ಮಾಹಿತಿ. ಸರ್ ನಮಸ್ಕಾರ, ನನ್ನ ಧ್ವನಿ ತಲುಪ್ತಾ ಇದೆ ಅಂತ ಭಾವಿಸ್ತಾ, ಬಿಜೆಪಿ ರ್ಯಾಲಿ ಇವಾಗ ಮಾಡ್ತಾ ಇದೆ, ತಡವಾಯ್ತು ಆದ್ರೂ ಕೂಡ ಸ್ವಾಗತ. ಆದ್ರೆ ಇಷ್ಟು ತಡ ಮಾಡಿ ಪ್ರಾರಂಭ ಮಾಡ್ಲಿಕ್ಕೆ ಕಾರಣ ಈಗ ಬಿಜೆಪಿಯ ಬುಡಕ್ ಬಂದಿದೆ. ಬಿ ಎಲ್ ಸಂತೋಷ್ ಅವ್ರ ಬಗ್ಗೆ ಮಾತುಗಳು ಕೇಳೋಕ್ ಸಿಗ್ತಾ ಇದೆ, ಹೀಗಾಗಿ ಬಿಜೆಪಿ ಅಲರ್ಟ್ ಆಗಿದೆ. ಇದ್ರ ಹಿಂದಿರೋದು ಧರ್ಮ ರಕ್ಷಣೆ ಅಲ್ಲ, ಪಕ್ಷ ಪಕ್ಷದ ಹಿಂದಿರುವ ಬ್ಯಾಕ್ ಬೋನ್ಗಳ ರಕ್ಷಣೆ ಅಷ್ಟೇ ಅನ್ನೋ ಆರೋಪ. ಏನ್ ಹೇಳ್ತೀರಿ ಇದಕ್ಕೆ?
ಇದು ಯಾವತ್ತು ಧರ್ಮದ ಕಾರ್ಯಕ್ಕೆ ಸಂಬಂಧಪಟ್ಟಂಥ ಸಂದರ್ಭದೊಳಗಡೆ ನಾವು ಯಾವತ್ತೂ ಕೂಡ ಭಾರತೀಯ ಜನತಾ ಪಾರ್ಟಿ ಹಿಂದೆ ಬಿದ್ದಿಲ್ಲ.
ಹ್ಮ್
ಸಂತೋಷ್ ಅವರು ನಮ್ಮ ರಾಷ್ಟ್ರೀಯ ನಾಯಕರು, ಅವ್ರ ಬಗ್ಗೆ ಇಲ್ಲ ಸಲ್ಲದ ಮಾತುಗಳನ್ನು ಹೇಳಿರುವಂಥದ್ದು ಅದು ಅಕ್ಷಮ್ಯ ಅಪರಾಧ.
ಹ್ಮ್
ಆದರೆ ಧರ್ಮಸ್ಥಳದ ಹಿನ್ನೆಲೆಯಲ್ಲಿ, ಧರ್ಮಸ್ಥಳಕ್ಕೆ ಅಪಮಾನ ಆಗಿರುವಂಥ ಹಿನ್ನೆಲೆಯಲ್ಲಿ ನಾವು ಯಾವತ್ತೂ ಕೂಡ ಅದನ್ನು ಕ್ಷಮಿಸೋದೇ ಇಲ್ಲ. ನಾವು ನಾವು ಎಸ್ ಐ ಟಿ ತನಿಖೆ ಬಗ್ಗೆ ಏನಾಗ್ತಾ ಇದೆ ಅನ್ನೋದನ್ನು ನೋಡಿಕೊಂಡು ಆ ನಂತರ ನಾವು ಇದ್ರ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಶುರು ಮಾಡಿದ್ದೇವೆ, ಹೋರಾಟವನ್ನು ಕೂಡ ರೂಪಿಸಿದ್ದೇವೆ.
ಹ್ಮ್
ಇದು ಹಿಂದೂ ಧರ್ಮದ ಸಂರಕ್ಷಣೆಗೆ ಸಂಬಂಧಪಟ್ಟಂಥ ಕಾರ್ಯ ಇದು. ಈ ಕಾರ್ಯವನ್ನು ನಾವು ಮಾಡೋರೆ, ಯಾರು ಹೇಳಲಿ ಬಿಡಲಿ ನಾವು ಮಾಡೇ ಮಾಡ್ತೇವೆ.
ಹೌದು ಸರ್, ಅಂದ್ರೆ ಕ್ಷಮೆ ಮಾಡೋದಿಲ್ಲ ಅಂತ ಹೇಳಿದ್ರಿ, ನಾವು ಕ್ಷಮಿಸೋದಿಲ್ಲ ಧರ್ಮಸ್ಥಳವನ್ನ ಅವಹೇಳನೆ ಮಾಡಿದವ್ರಿಗೆ ಕ್ಷಮೆ ಅನ್ನೋದು ತೀರಾ ವೈಯಕ್ತಿಕ ಭಾವನೆ ಸರ್.
ಸೊ ಹಾಗಾಗಿ ಯಾವತ್ತೂ ಹಿಂದೂ ಧರ್ಮಕ್ಕೆ ಸಂಬಂಧ
ಬಟ್ ಧರ್ಮ ರಕ್ಷಣೆ ಆಗಬೇಕು ಅಂದ್ರೆ ಕೇವಲ ರ್ಯಾಲಿಯಿಂದ ಆಗೋದಿಲ್ಲ. ನೀವು ತಿಳಿದವರಿದ್ದೀರಿ, ನನ್ಕಿಂತ ಅನುಭವಸ್ಥರಿದ್ದೀರಿ, ದೊಡ್ಡವರಿದ್ದೀರಿ, ನಿಮಗೆ ಹೆಚ್ಚಿನ ತಿಳುವಳಿಕೆ ಇದೆ. ಚಿಕ್ಕವಳಾಗೆ ಪ್ರಶ್ನೆ ಕೇಳ್ತಿದ್ದೀನಿ ನಾನು. ಅಶೋಕ್ ಗೌಡ್ರಿದ್ದಾರೆ ನಿಮ್ಮ ಪಕ್ಷದ ವಕ್ತಾರರು, ಅವ್ರಿಗೂ ಇದೇ ಪ್ರಶ್ನೆ ಕೇಳಿದೆ. ಒಂದು ಹೋರಾಟ ಅನ್ನೋದು ಜನರ ಒಪಿನಿಯನ್ ಕ್ರಿಯೇಟ್ ಮಾಡುತ್ತೆ ಹೊರತುಪಡಿಸಿದ್ರೆ ಯಾವುದೋ ಒಂದು ಷಡ್ಯಂತ್ರವನ್ನ ಬಯಲಿಗೆಳಿಬೇಕು ಅಂತಂದ್ರೆ ಅದು ಕಾನೂನಾತ್ಮಕವಾಗಿ ಹೋರಾಟ ಆಗ್ಬೇಕು, ಕೇವಲ ಬೀದಿ ಹೋರಾಟ ಅಲ್ಲ. ನೀವು ಕಂಪ್ಲೇಂಟ್ ಯಾವಾಗ ಕೊಟ್ರಿ ಬಿ ಎಲ್ ಸಂತೋಷ್ ಮೇಲೆ ಮಾತನಾಡಿದಾಗ?
ನಾವು ರ್ಯಾಲಿ ಮಾಡುವಂಥ ಉದ್ದೇಶ
ಕಂಪ್ಲೇಂಟ್ ಯಾವಾಗ ಕೊಟ್ರಿ ಅಂದ್ರೆ ಬಿ ಎಲ್ ಸಂತೋಷ್ ಅವರ ವಿರುದ್ಧ ಮಾತನಾಡಿದಾಗ. ಯಾಕೆ ಧರ್ಮಾಧಿಕಾರಿಗಳ ವಿರುದ್ಧ ಮಾತನಾಡಿದಾಗ ಕಂಪ್ಲೇಂಟ್ ಕೊಡ್ಬೇಕು ಅನ್ನಿಸ್ಲಿಲ್ವಾ? ಧರ್ಮಸ್ಥಳದ ಮೇಲೆ ಜೆ ಸಿ ಬಿ ನುಗ್ಗಿಸ್ಬೇಕು ಅಂದಾಗ ಕಂಪ್ಲೇಂಟ್ ಕೊಡ್ಬೇಕು ಅಂತ ಅನ್ನಿಸ್ಲಿಲ್ವಾ?
ಕಾನೂನು ಧರ್ಮಾಧಿಕಾರಿಗಳ ವಿರುದ್ಧವಾಗಿ ಮಾತಾಡಿದಂಥ ಸಂದರ್ಭದಲ್ಲಿ ಎಸ್ ಐ ಟಿ ತನಿಖೆಗೆ ನಾವು ಸ್ವಾಗತ ಮಾಡಿದ್ವಿ.
ಹ್ಮ್
ಎಸ್ ಐ ಟಿ ತನಿಖೆ ಸಂದರ್ಭ ಸಂದರ್ಭದೊಳಗಡೆ ನಾವು ಆ ರೀತಿಯ ಸಂಗತಿಗಳನ್ನು ನಾವು ಎಲ್ಲೋ ಒಂದು ಕಡೆಗೆ ಬೇರೆ ರೀತಿ ಅದಕ್ಕೆ ದಿಕ್ಕು ತಪ್ಪಿಸ್ಬಿಡ್ಬೋದು ಅನ್ನೋಂಥ ಕಾರಣಕ್ಕೋಸ್ಕರ ಅವತ್ತು ನಾವೇನು ಮಾತಾಡಲಿಲ್ಲ.
ಹ್ಮ್
ಆದರೆ ಸರ್ಕಾರಕ್ಕೆ ನಾವು ಒತ್ತಾಯ ಮಾಡಿದ್ವಿ, ಸರ್ಕಾರದ ಕರ್ತವ್ಯ ಇತ್ತು. ನಾವು ಹೋರಾಟ ರೂಪಿಸ್ಲಿಕ್ಕೆ ಕಾರಣನೇ ಈ ರಾಜ್ಯ ಸರ್ಕಾರ. ಯಾಕೆ ಅಂತ ಹೇಳಿದ್ರೆ, ಯಾರು ಯೂಟ್ಯೂಬರ್ಸ್ ಯಾರ್ಯಾರಿದ್ದಾರೆ, ಯಾರ್ಯಾರು ಸೋಷಿಯಲ್ ಮೀಡಿಯಾಗಳಲ್ಲಿ ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರಗಳನ್ನು ಮಾಡ್ತಾ ಇದ್ರು, ಅವ್ರ ಬಗ್ಗೆ ಕ್ರಮ ತಗೊಳ್ಳಿಲ್ಲ ಅವರು.
ಹ್ಮ್
ಅದ್ರ ಪರಿಣಾಮವಾಗಿ ನಾವು ಇವತ್ತಿನ ದಿವಸ ರಸ್ತೆಗಿಳಿಯುವಂಥ ಪರಿಸ್ಥಿತಿ ನಿರ್ಮಾಣ ಆಗಿರುವಂಥದ್ದು. ರಾಜ್ಯ ಸರ್ಕಾರ ಈ ಕಾರ್ಯಗಳನ್ನು ಮಾಡಿಬಿಟ್ಟಿದ್ರೆ ನಾವು ಸ ನಾವು ಹೋರಾಟ ಮಾಡೋ ಪ್ರಶ್ನೆನೇ ಇರಲಿಲ್ಲ. ಬೇರೆ ಬೇರೆ ಮನೆ ಮನೇಲಿ ಮಲಗಿರುವಂಥ ವ್ಯಕ್ತಿಗಳನ್ನ social ಮೀಡಿಯಾದ
ನೀವು ಯು ಯೂಟ್ಯೂಬರ್ಸ್ ವಿಚಾರ ಪ್ರಸ್ತಾಪ ಮಾಡಿದ್ರಿ, thank you sir. ಯಾಕಂದ್ರೆ ನಾನೊಂದು ಅತ್ಯಂತ ಪ್ರಮುಖವಾದ ಹೇಳಿಕೆ, ಒಂದು ಬೈಟ್ ಅನ್ನ ಪ್ಲೇ ಮಾಡ್ಬೇಕಾಗಿತ್ತು, ನೀವು ಕೂಡ ಕೇಳಿಸ್ಕೊಳ್ಳಿ ಸರ್ ಸಾಧ್ಯ ಆದ್ರೆ. ವಕೀಲರಾದ ಬಾಲನ್ ಇದೇ ಮಹಾಭಾರತ ಚರ್ಚಾ ಕಾರ್ಯಕ್ರಮದಲ್ಲಿ ಅನೇಕ ಬಾರಿ ಬಂದಿದ್ದಾರೆ. ಅವ್ರು ಇವತ್ತೊಂದು ಹೇಳಿಕೆ ಕೊಟ್ಟಿದ್ದಾರೆ. ಆ ಹೇಳಿಕೆಯನ್ನ ನಮ್ಮ ವೀಕ್ಷಕರಿಗೂ ಕೂಡ ಕೈ ಮುಗಿದು ವಿನಂತಿ ಮಾಡ್ಕೊಳ್ತಿದ್ದೀನಿ, ಸೂಕ್ಷ್ಮವಾಗಿ ಪ್ರತಿ ಪದವನ್ನ ಸೂಕ್ಷ್ಮವಾಗಿ ಗಮನಿಸಿ. ಆ ಹೇಳಿಕೆ, ವಕೀಲರಾದ ಬಾಲನ್ ಅವರ ಹೇಳಿಕೆಯನ್ನ ಸ್ಕ್ರೀನ್ ಮೇಲೆ ತನ್ನಿ ದಯವಿಟ್ಟು.
ಯಾವನೋ ಒಬ್ಬ ಪ್ರಭಾವಿ ಸಿಕ್ಕಿದ್ದಾನೆ, ಆ ಪ್ರಭಾವಿನ ಕಾಪಾಡ್ಬೇಕಂದು ಆರ್ ಎಸ್ ಎಸ್ ಎಳೆದ್ಬಿಟ್ಟಿದ್ದಾರೆ. ಸಂತೋಷ ಏನು ಅವನ ಹೆಸರು? ಆ ಸತ್ಯ ಅವನು ಅವನು ಬಂದ್ಬಿಟ್ಟಿದ್ದಾನೆ. ಈಗ ಎಲ್ಲ ಇಲ್ಲಿರೋ ಎಮ್ ಎಲ್ ಎಗಳು, ಎಂ ಪಿಗಳು, ಆ ಮಂತ್ರಿಗಳು, ಈ ಮಂತ್ರಿಗಳು, ಯಡಿಯೂರಪ್ಪ, ಲಾಯರ್ ಅಡ್ವೊಕೇಟ್ಸು, ಇವರೆಲ್ಲ ಹೋಗಿ ಇಡೀ ಸ್ಟೇಟ್ ಎಲ್ಲ ಹೋರಾಟಗಳು ನಡೀತಾ ಇದೆ. ಇವತ್ತು ದಾವಣಗೆರೆಯಲ್ಲಿ ಒಂದ್ ಸಾವಿರ ಜನಕ್ಕೆ ಮೇಲೆ ಸೇರಿದ್ದಾರೆ. ಐನೂರು ಕಾರು, ಮುನ್ನೂರು ಕಾರು, ಸಾವಿರ ಕಾರು ಹೋಗ್ತಾ ಇದೆ. ಅಂದ್ರೆ ಈ ಎಂಪೈರ್ ಇದಲ್ಲ, ಇದು ಯಾವುದು ವೀರೇಂದ್ರ ಹೆಗ್ಡೆ ಎಂಪೈರ್, ಇದು ಒಂದು ಎರಡು ಲಕ್ಷ ಕೋಟಿ ಎಂಪೈರ್. ಅವನ ಹತ್ರ ಎಪ್ಪತ್ತೈದು ಸಾವಿರ ಜನ ಕೆಲಸ ಮಾಡ್ತಾರೆ. ಇಡೀ ಸ್ಟೇಟ್ ಗೌರ್ಮೆಂಟ್ ಎಂಪ್ಲಾಯೀಸೇ ಆರು ಲಕ್ಷ ಅಂದ್ರೆ ಒಂದು ಏಳೆಂಟು ಡಿಸ್ಟ್ರಿಕ್ಟು ಎಷ್ಟು ಅಡ್ಮಿನಿಸ್ಟ್ರೇಷನ್ ಬೇಕೋ ಅಷ್ಟಿದೆ. ಎಪ್ಪತ್ತೈದು ಸಾವಿರ ಅಂದ್ರೆ ಎಷ್ಟು ಸಾವಿರ ಒಂದು ಇರಬೇಕು, ಎಷ್ಟು ಸಾವಿರ ಕೋಟಿ ಕೋಟಿ ಇದೆ. ಒಂದು huge empire, huge empire versus YouTubers left. ಇಷ್ಟು ಮಾಡಿಬಿಟ್ರೆ ಇಲ್ಲಿನೋ ಎಷ್ಟೇ ಜನ ಬಂದಿದ್ದಾರೆ, ನಮ್ಮ ಮಜೀದ್ ಬಂದಿದ್ದಾರೆ, ಸೊ ಕೆಲವು ಅಡ್ವೊಕೇಟ್ಸ್ ಎಲ್ಲ ಕೂಡ ಬಂದಿದ್ದಾರೆ. ಸೊ ನಮ್ಮದು ಸಂಖ್ಯೆ ಕಡಿಮೆ ಇದೆ. ಇದಕ್ಕೆ ನ್ಯಾಯ ನಮ್ಮ ಕಡೆ ಇದೆ. ನ್ಯಾಯ ಅಂದರೆ ಸತ್ತಿರೋರು ಅವ್ರ ಪ್ರಾಣಗಳು, ಜೀವಗಳು ಜಸ್ಟಿಸ್ ಕೇಳುತ್ತೆ, ನ್ಯಾಯ ಕೇಳುತ್ತೆ. ನ್ಯಾಯ ಸ್ಟೇಟ್ ಕೊಡಿಸ್ಬೇಕು, ಸ್ಟೇಟ್ ನಮ್ಮ ಕಂಟ್ರೋಲಲ್ಲಿಲ್ಲ. ಇದಕ್ಕೆ ಬೇರೆ ರೀತಿ ಏನು ಹೋರಾಟ ಮಾಡೋಕ್ಕಾಗುತ್ತೆ? ಜಾಸ್ತಿ ಯೂಟ್ಯೂಬ್ಗಳಲ್ಲಿ ಇದರ ಬಗ್ಗೆ ಮಾತಾಡಬೇಕು. ಎಷ್ಟು ಜನ ಯೂಟ್ಯೂಬ್ ಇದೆ, ಯಾರ್ಯಾರ ಹತ್ರ ಪ್ರೈವೇಟ್ ಚಾನೆಲ್ ಇದೆ, ಇವರೆಲ್ಲರನ್ನೂ ಕೂಡ ಸೇರಿಸಿ ಮೋರ್ ಒಪಿನಿಯನ್ ಗ್ಯಾದರಿಂಗ್ ಬೇಕಾಗ್ತಾ ಇದೆ. ಯಾವನೋ ಒಬ್ಬ ಪ್ರಭಾವಿ ಸಿಕ್ಕಿದ್ದಾನೆ.
ಚನ್ನಬಸಪ್ಪ ಸರ್, ನಿಮಗೆ ಎಷ್ಟು ಸ್ಪಷ್ಟವಾಗಿ ಕೇಳಿಸ್ತೋ ಇಲ್ಲೋ ಗೊತ್ತಿಲ್ಲ, ಹಾಗೆ ನಮ್ಮ ವೀಕ್ಷಕರ ಸಲುವಾಗಿಯೂ ಕೂಡ ಮತ್ತೊಂದ್ಸತಿ ರಿಪೀಟ್ ಮಾಡ್ಬಿಡ್ತೀನಿ. ಧರ್ಮಸ್ಥಳ ಸಾಮ್ರಾಜ್ಯ ಇದೆಯಲ್ಲ, ಎರಡು ಲಕ್ಷ ಕೋಟಿಯ ಅಗಾಧವಾದ ಸಾಮ್ರಾಜ್ಯ. ಈಗ ನಡೀತಾ ಇರುವ ಯುದ್ಧ ಆ ಎರಡು ಲಕ್ಷ ಕೋಟಿ ಆಳುವಂತಹ, ಬೆಲೆ ಬಾಳುವಂತಹ ಆ ಸಾಮ್ರಾಜ್ಯ ವರ್ಸಸ್ ಲೆಫ್ಟ್ ವರ್ಸಸ್ ಯೂಟ್ಯೂಬರ್ಸ್ ಅಂದ್ರೆ ಟಾರ್ಗೆಟ್ ಸರ್ ಧರ್ಮಸ್ಥಳದ ಆದಾಯ. ಅಂದ್ರೆ ವಿಚಾರ ನಮ್ಮ ನಿಮ್ಮ ಅಳತೆಗೆ ಮೀರಿ ಎಲ್ಲೋ ಹೋಗ್ಬಿಟ್ಟಿದೆ ಸರ್. ಈ ಟಾರ್ಗೆಟ್ ಮಾಡ್ತಿರೋರು ಇದ್ದಾರಲ್ಲ, ಷಡ್ಯಂತರ ಮಾಡ್ತಿರೋರು ಇದ್ದಾರಲ್ಲ, ನಮ್ಮ ನಿಮ್ಮ ಗಮನಕ್ಕೆ ಬಾರದ ಅನೇಕ ವಿಚಾರಗಳನ್ನ ಕ್ಯಾಲ್ಕುಲೇಟ್ ಮಾಡಿ ಬಹಳ ವ್ಯವಸ್ಥಿತವಾಗಿ ಷಡ್ಯಂತರ ಹೂಡ್ಬಿಟ್ಟಿದ್ದಾರೆ. ನೀವಿನ್ನೂ ರ್ಯಾಲಿ ಮಾಡ್ತಾ ಕೂತಿದ್ದೀರಿ sir. I am sorry to say this.
ಈ ಧರ್ಮಸ್ಥಳದ ಧರ್ಮಸ್ಥಳದ ಆದಾಯದ ಬಗ್ಗೆ ಕಣ್ಣಿಟ್ಟಿರುವಂಥವ್ರು ಈ ರೀತಿಯ ಕೃತ್ಯಗಳನ್ನು ಮಾಡಲಿಕ್ಕೆ ಹೊರಟಿದ್ದಾರೆ. ಧರ್ಮಸ್ಥಳದ ಆದಾಯದ ಬಗ್ಗೆ ಆಲೋಚನೆ, ಧರ್ಮಸ್ಥಳದ ಮೂಲಕ ಇವತ್ತು ಒಂದು ಸರ್ಕಾರ ಮಾಡುವಂಥ ಕಾರ್ಯವನ್ನು ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ ಮಾಡ್ತಾ ಇರೋದು.
ಹ್ಮ್
ಬರುವಂಥ ಆದಾಯದ ಹಣ ಇಡೀ ಹಿಂದೂ ಸಮಾಜಕ್ಕೆ ಸಮರ್ಪಣೆ ಮಾಡ್ತಾ ಇದ್ದಾರೆ. ಬರೀ ಹಿಂದೂ ಸಮಾಜಕ್ಕೆ ಅಂತೇಳಿ ಹಿಂದೂ ಸಮಾಜಕ್ಕೆ ಮಾತ್ರ ಅಲ್ಲ, ಇಡೀ ಮಹಿಳಾ ಮಹಿಳಾ ಸಾಮ್ರಾಜ್ಯಕ್ಕೆ ಶಕ್ತಿ ಕೊಡೋ ಕೆಲಸವನ್ನು ಮಾಡ್ತಾ ಇದ್ದಾರೆ. ಧರ್ಮ ಭೇದ ಮರೆತು ಮಾಡಿದ್ದಾರೆ. ಇದ್ರ ಬಗ್ಗೆ ಗಂಭೀರವಾಗಿ ಯೋಚನೆ ಮಾಡಬೇಕಲ್ಲ. ಆ ಹಣ ದುರುಪಯೋಗ ಆಗಿಲ್ಲ, ಆ ಹಣ ಸಮಾಜಕ್ಕೆ ವಿನಿಯೋಗ ಆಗಿದೆ. ಸರ್ಕಾರ ಮಾಡಬೇಕಾದಂಥ ಕಾರ್ಯವನ್ನ ಒಂದು ಧರ್ಮಸ್ಥಳದ ಸಂಸ್ಥೆಗಳು ಮಾಡ್ತಾ ಇದೆ ಇವತ್ತು.
ಹ್ಮ್
ಇದ್ರ ಬಗ್ಗೆ ಗಂಭೀರವಾಗಿ ಯೋಚನೆ ಮಾಡಬೇಕು. ಯಾವುದೇ ಕಾರಣಕ್ಕೂ ಒಂದು ವಿಚಾರಕ್ಕೆ ಮಸಿ ಬಳಿಯುವಂತ
ಅದೇ ಪ್ರಶ್ನೆ ಸರ್, ಕೇವಲ ಯೋಚನೆ ಸಾಕಾ ಕೇವಲ ಯೋಚನೆ ಸಾಕಾ ಅಂತ ಹೇಳಿ, ಕೇವಲ ಯೋಚನೆ ಮಾಡಿ ನಾವು ಅದ್ರ ಬಗ್ಗೆ ಒಂದು ಹೋರಾಟ ಮಾಡಿ ಭಿತ್ತಿಪತ್ರಗಳನ್ನ ಪ್ರದರ್ಶನ ಮಾಡಿ ಇಷ್ಟೇ ಸಾಕಾ? ಇಷ್ಟರಿಂದ ಷಡ್ಯಂತ್ರ ಎಲ್ಲ ಏನಂತೀರಿ ಫೇಲ್ಯೂರ್ ಆಗ್ಬಿಡುತ್ತಾ?
ಯೋಚನೆ ಎಲ್ಲ ಇವತ್ತಿಂದ ಕಾರ್ಯ ಪ್ರಾರಂಭ.
ಹ್ಮ್
ಯಾವ ರೀತಿ?
ಇಲ್ಲ ಇಲ್ಲ ಇಲ್ಲ, ನಾವು ಬೇರೆ ರೀತಿಯ ಕಲ್ಪನೆಗಳನ್ನು ಇಟ್ಕೊಂಡೇ ಕಾರ್ಯವನ್ನು ಮಾಡ್ತಾ ಇದ್ದೇವೆ.
ಅದೇ ಹೇಗೆ ಸರ್, ಹೇಗೆ?
ನಾವು ಹಿಂದೂ ಸಮಾಜವನ್ನು ಒಟ್ಟು ಮಾಡುವಂಥ ಕೆಲಸ, ಧರ್ಮಸ್ಥಳದ ಬಗ್ಗೆ ಯಾವ ರೀತಿ ಬೇರೆ ತಪ್ಪು ಕಲ್ಪನೆಗಳು ಬಂದಿದೆಯಲ್ಲ ಅದನ್ನು ದೂರ ಮಾಡುವಂಥ ಕೆಲಸ ಮಾಡಬೇಕಾದ್ರೆ ಅದು ನಮ್ಮೆಲ್ಲರ ಕರ್ತವ್ಯ ಇದೆ ಇವತ್ತು.
ಹ್ಮ್
ಆ ದ ಆ ಶ್ರದ್ಧಾ ಕೇಂದ್ರವನ್ನ, ಆ ಶ್ರದ್ಧಾ ಕೇಂದ್ರದ ಪರಿಸ್ಥಿತಿಯನ್ನು ಅರ್ಥ ಮಾಡ್ಕೊಂಡು ಕಾರ್ಯವನ್ನು ಮಾಡಬೇಕು ನಾವು.
ಸರ್ ನೀವು
ಇಡೀ ಮನೆ ಮನೆಗಳಲ್ಲಿ ಧರ್ಮಸ್ಥಳದ ವೀರೇಂದ್ರಗಳ ಬಗ್ಗೆ, ಧರ್ಮಸ್ಥಳದ ಮಂಜುನಾಥನ ಬಗ್ಗೆ, ಅವ್ರು ಮಾಡಿರೋಂಥ ಕಾರ್ಯದ ಬಗ್ಗೆ ಮಾತಾಡ್ತಿರ್ಬೇಕಾದ್ರೆ ಇವನ್ ಯಾರ್ರೀ ಮಹೇಶ?
ಆಯ್ತು, ನನಗೆ ನನಗೆ ಗೊತ್ತು ಸರ್, ತಾವು ತಾವು ಸೆಷನ್ನ ಮಧ್ಯದಲ್ಲಿ ಬಂದು ನಮಗೆ ಟೈಮ್ ಕೊಟ್ಟಿದ್ದೀರಿ.
ನಾವು ಈ
ಒಂದು ಪರ್ಸನಲ್ ಮನವಿ ಅಂತಾನೆ ತಿಳ್ಕೊಳ್ಳಿ. ನಾನು ಹಾಗೆ ಈ ಪ್ಯಾನಲ್ ಅಲ್ಲಿ ಕೂತಿರೋ ಕೀರ್ತಿ ಅವರು ನಿಮ್ಮದೇ ಜಿಲ್ಲೆಯವರು, ನಿಮ್ಮ ರಾಜಕೀಯ ಜೀವನ ಹೇಗಿದೆ ಅನ್ನೋದನ್ನ ಗಮನಿಸಿ ನಿಮ್ಮೇಲಿರೋ ವಿಶ್ವಾಸದಿಂದ ಈ ಪ್ರಶ್ನೆ ಕೇಳ್ತಿದ್ದೀನಿ. ದಯಮಾಡಿ ನಿಮ್ಮ ಕಲೀಗ್ಸ್, ಬಿಜೆಪಿಯ ಇತರೆ ನಾಯಕರು, ನಿಮ್ಮ ರಾಜ್ಯಾಧ್ಯಕ್ಷರಿಗೆ ತಿಳಿಸಿ, ಕೇವಲ ಹೋರಾಟ, ಕೇವಲ ರ್ಯಾಲಿ ಇಷ್ಟು ಸಾಕಾಗೋದಿಲ್ಲ. ಧರ್ಮಸ್ಥಳವನ್ನ ನಿಜವಾಗ್ಲೂ ಉಳಿಸ್ಬೇಕು ಅಂತಂದ್ರೆ ಪರಿಸ್ಥಿತಿ ಅಂತಾರಾಷ್ಟ್ರೀಯ ಮಟ್ಟದ ತನಕ ತಲುಪಿದೆ. ಈ ಷಡ್ಯಂತ್ರ ಲಾಬಿ ಅನ್ನೋದು ಅಂತಾರಾಷ್ಟ್ರೀಯ ಮಟ್ಟದ ತನಕ ತಲುಪಿದೆ. ಬೇಕಾಗಿರೋದು ಬಹುಶಃ ಸರ್, ನನಗೆ ಗೊತ್ತಿಲ್ಲ, ನಾನು ಮತ್ತೊಮ್ಮೆ ಹೇಳ್ತಿದ್ದೀನಿ, ನಿಮ್ಮ ಅನುಭವದಕ್ಕೆ ಕಂಪೇರ್ ಮಾಡಿದ್ರೆ ನನ್ ಬಹಳ ಚಿಕ್ಕ ಅನುಭವ, ಆದ್ರೂ ನನ್ನ ಗಮನಕ್ಕೆ ಬಂದಿದ್ದು ಹೇಳ್ತಿದ್ದೀನಿ, ಬಹುಶಃ ಸೆಂಟ್ರಲ್ ಗವರ್ಮೆಂಟ್, ಕೇಂದ್ರ ಸರ್ಕಾರ ಈ ಕಡೆ ತಿರುಗಿ ನೋಡೋ ಅವಶ್ಯಕತೆ ಇದೆಯೇನೋ, ದಯಮಾಡಿ ಇದೊಂದೊಂದು ತಿಳಿಸ್ಬಿಡಿ ನಿಮ್ಮ ಪಾರ್ಟಿಯವ್ರಿಗೆ ಅಂತ ಹೇಳಿ.
ಈ ಷಡ್ಯಂತ್ರವನ್ನ ಬಗ್ಬಡಿಯೋ ಕೆಲಸ ಮಾಡ್ಲಿಕ್ಕೆ ಹೊರಟಿರೋದು ನಾವು. ಷಡ್ ಈ ಅಲ್ಲ, ನಾನು ಹೇಳಕ್ ಹೊರಟಿರೋದು ಏನು ಅಂದ್ರೆ, ನೀವೇನೋ ಹೇಳ್ತಾ ಇದ್ದೀರಿ, ಆದ್ರೆ ಈ ಷಡ್ಯಂತ್ರವನ್ನ ಬಗ್ಬಡಿಬೇಕಲ್ಲ.
ಹ್ಮ್
ಆ ಕೆಲಸವನ್ನು ಮಾಡ್ಲಿಕ್ಕೆ ಹೊರಟಿದ್ದೇವೆ ನಾವು.
ಹ್ಮ್
ಏನು ಬೇಕಾದರೂ ಹೇಗೆ ಬೇಕಾದರೂ ಮಾಡ್ಕೊಂಡು ಹೋಗ್ಬಿಡುವುದು ಅಂತದಕ್ಕೆ ಇದು ಇದು ಬೇರೆ ದೇಶ ಅಲ್ಲ, ಇದು ಇದು ಹಿಂದೂ ರಾಷ್ಟ್ರ.
ಹ್ಮ್
ಇದು ಇಲ್ಲಿ ಹಿಂದೂ ಸಮಾಜಕ್ಕೆ ಸಂಬಂಧಪಟ್ಟಂಥ ದೇವಾಲಯಗಳನ್ನ ಒಂದು ದೃಷ್ಟಿ ಇಟ್ಕೊಂಡು ಯೋಚನೆ ಮಾಡಿ ಅದರ ದಮನಕಾರಿ ನೀತಿಯನ್ನು ಮಾಡುವಂಥ ಕೆಲಸಕ್ಕೆ ಹಿಂದೂ ಸಮಾಜ ಸುಮ್ಮನೆ ಕೈ ಕಟ್ಕೊಂಡು ಕೂಡ್ಲಿಕ್ಕೆ ಸಾಧ್ಯ ಇಲ್ಲ ರೀ.
ಸರಿ ರೈಟ್ right sir ರೈಟ್ ಸರ್, ಮತ್ತೊಮ್ಮೆ thank you ನಿಮ್ಮ ಸಮಯಕ್ಕಾಗಿ, Thank you ನಿಮ್ಮ ಸಮಯಕ್ಕಾಗಿ.
ಅದಕ್ಕೋಸ್ಕರ ಈ ಕಾರ್ಯ ಮಾಡ್ತಿರೋದು ನಾವು. ಇಡೀ ದೇಶದಲ್ಲಿ.
I hope ಅಂದ್ರೆ ನಿಮ್ಮ ಪಕ್ಷದಿಂದ ಏನು ಹೋರಾಟ ನಡೀತಾ ಇದೆ, ಆ ಹೋರಾಟ ಈ ಷಡ್ಯಂತರವನ್ನ ಬಯಲಿಗೆಳೆಯೋದ್ರಲ್ಲಿ ಕಾನೂನಾತ್ಮಕವಾಗಿಯೂ ಕೂಡ ಯಶಸ್ವಿ ಆಗ್ಲಿ ಅಂತ ಹೇಳಿ ಆಶಿಸ್ತಾ ಧನ್ಯವಾದ ಮತ್ತೊಮ್ಮೆ.